मम्मा के समान गुण मूर्त और शक्ति स्वरूप स्थिति के लिए योग साधना सदा एक्यूरेसी के गुण से मर्यादाओं में चलने की शक्ति। ಸದಾ ಎಕ್ಯುರಸಿ, ಯಾವುದೇ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡೋದು, ಈ ಗುಣದಿಂದ ಮರ್ಯಾದೆಯಲ್ಲಿ ನಡೆಯುವಂಥ ಶಕ್ತಿ. मम्मा ने हर श्रीमत को एक्यूरेट पालन किया और दूसरों से कराया. ಮಮ್ಮರವರು ಪ್ರತಿಯೊಂದು ಶ್ರೀಮತವನ್ನು ಸರಿಯಾಗಿ ತಾವು ಪಾಲನೆ ಮಾಡಿ ತೋರಿಸಿಕೊಟ್ರು ಮತ್ತು ಅನ್ಯರೂ ಸಹ ಆ ರೀತಿ ನಡೆಯುವಂತೆ ಮಾಡಿದರು. अमृत वेले से लेकर रात्रि तक जो भी मन वचन कर्म के लिए ईश्वरीय मर्यादाएं हैं, एक्यूरेट रहने के कारण मर्यादाओं को पालन करने की शक्ति आ गई. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೆ ಮನವಚನ ಕರ್ಮಕ್ಕೋಸ್ಕರ ಈಶ್ವರಿಯ ಮರ್ಯಾದೆಗಳು ಏನಿವೆಯೋ ಅವೆಲ್ಲ ಮರ್ಯಾದೆಗಳನ್ನು ಎಕ್ಯುರೇಟ್ ಆಗಿ ಮಮ್ಮ ಅನುಸರಿಸಿದರು, ಧಾರಣೆ ಮಾಡಿದರು, ಆ ಮರ್ಯಾದೆಗಳನ್ನು ತಮ್ಮ ಜೀವನದಲ್ಲಿ ಪಾಲಿಸಿದರು. ಆಗ हम अपनी दिनचर्या में श्रीमत के एक्यूरेट रहते ही तो मर्यादाओं पर चलना सहज हो जाता. ಅಂದರೆ ನಮ್ಮ ದಿನಚರ್ಯದಲ್ಲಿ ಶ್ರೀಮತದ ಪ್ರಕಾರನೇ ನಾನು ಎಕ್ಯುರೇಟ್ ಆಗಿ ಇರಬೇಕು ಅಂತ ನಡಿ ನಡಿಲಿಕ್ಕೆ ನಾವು ಶುರು ಮಾಡಿದರೆ ಮರ್ಯಾದೆಗಳಲ್ಲಿ ಮರ್ಯಾದೆಯ ಪ್ರಕಾರ ನಡೆಯುವ ಶಕ್ತಿ ನಮಗೆ ಬಂದ್ಬಿಡ್ತದೆ. ದಿನಚರ್ಯದಲ್ಲಿ, ಮನವಚನ ಕರ್ಮದಲ್ಲಿ ಬೆಳಗಿಂದ ರಾತ್ರಿಯವರೆಗೆ ಈಶ್ವರೀಯ ಮರ್ಯಾದೆಗಳನ್ನ ಎಕ್ಯುರೇಟ್ ಆಗಿ ನಾವು ಇದ್ರೆ ಮರ್ಯಾದೆಗಳನ್ನು ಪಾಲನೆ ಮಾಡುವ ಶಕ್ತಿ ಸಹಜವಾಗಿ ಬರ್ತದೆ. ಯಹ ಮರ್ಯಾದಾಯೇ ಹಮೇ ಮರ್ಯಾದಾ ಪುರುಷೋತ್ತಮ್ ಬನಾ ದೇತಿ ಹೈ. ಬನ್ನಿ ಯೋಗಾಭ್ಯಾಸ. ಈ ದೇಹ ಎನ್ನುವ ರಥದೊಳಗಡೆ ಆತ್ಮಜ್ಯೋತಿ ಸಾರಥಿ ದೇಹದಿಂದ ಭಿನ್ನನಾಗಿರುವ ಚೈತನ್ಯ ಶಕ್ತಿ ಅವಿನಾಶಿಯಾದ ಜ್ಯೋತಿ ಹೊಳೆಯುತ್ತಿರುವ ಆತ್ಮ ಚೈತನ್ಯ ಶಕ್ತಿ, ಜ್ಯೋತಿ ಸ್ವರೂಪ, ಬಿಂದು ಸ್ವರೂಪ, ಪ್ರಕಾಶ ಸ್ವರೂಪ ಆತ್ಮಜ್ಯೋತಿ ನನ್ನ ನಿಜ ರೂಪದಲ್ಲಿ ನಿಜ ಮನೆಗೆ ತೆರಳುತ್ತಿದ್ದೇನೆ. ಶಬ್ದಾತೀತನಾಗಿ, ದೇಹಾತೀತನಾಗಿ, ಇಂದ್ರಿಯಾತೀತನಾಗಿ, ಕರ್ಮಾತೀತನಾಗಿ ಆತ್ಮಜ್ಯೋತಿ ಈಗ ನೀಲಿ ಬಣ್ಣದ ಆಕಾಶ ಎನ್ನುವ ಪರದೆಯನ್ನು ದಾಟಿ ಎತ್ತರಕ್ಕೆ ಹೊಮ್ಮಣ್ಣದ ಸ್ವಪ್ರಕಾಶಮಯ ಲೋಕದಲ್ಲಿ, ಮುಕ್ತಿಯ ಧಾಮದಲ್ಲಿ, ಮುಕ್ತೇಶ್ವರನ ಸಂಘದಲ್ಲಿದ್ದೇನೆ. ಸ್ವಪ್ರಕಾಶಮಯ ಲೋಕ ಆತ್ಮಜ್ಯೋತಿಯಾಗಿ ನನ್ನ ಪ್ರೀತಿಯ ಪರಂಜ್ಯೋತಿ ಸ್ವರೂಪ ತಂದೆಯ ಸಂಘದಲ್ಲಿದ್ದೇನೆ. ದೇಹದ ಆಕಾರವನ್ನ ಕಳಚಿಕೊಂಡಿರುವ ನಿರಾಕಾರ ಪಾಯಿಂಟ್ ಆಫ್ ಲೈಟ್ ಜ್ಯೋತಿ ಸ್ವರೂಪ ನಿಜ ಸ್ವರೂಪದಲ್ಲಿ, ನಿಜ ಮನೆಯಲ್ಲಿ, ನಿಜ ತಂದೆಯ ಸಂಘದಲ್ಲಿದ್ದೇನೆ. ಆತ್ಮಜ್ಯೋತಿ ಪ್ರೀತಿಯ ಸಾಗರ ತಂದೆಯ ಸಂಘದಲ್ಲಿ ಸರ್ವಶಕ್ತಿವಂತ ತಂದೆಯ ಶ್ರೀರಕ್ಷೆಯಲ್ಲಿ ಆತ್ಮಜ್ಯೋತಿ, ನಿಶ್ಚಿಂತ ಜ್ಯೋತಿ. ನನ್ನ ಪ್ರೀತಿಯ ತಂದೆ, ನಾನು ಆತ್ಮಜ್ಯೋತಿಗೆ ಶ್ರೀಮತದ ಬಲವನ್ನ ಕೊಟ್ಟಿರಿ. ಹೃದಯೇಶ್ವರ, ಈಶ್ವರಿಯ ಮರ್ಯಾದೆಗಳಿಂದ ಆತ್ಮಜ್ಯೋತಿಯನ್ನು ಶೃಂಗರಿಸಿದಿರಿ, ಪಾಲನೆ ನೀಡಿದಿರಿ.
ಆತ್ಮಜ್ಯೋತಿಗೆ ಭೂಲೋಕದಲ್ಲಿ ಯಾವ ರೀತಿ ದಿನಚರ್ಯವನ್ನು ಇಟ್ಟುಕೊಳ್ಳಬೇಕೆನ್ನುವ ಮಾರ್ಗದರ್ಶನ ಮಾಡಿದಿರಿ. ಮಾಯಾ ಜಗತ್ತಿನಲ್ಲಿದ್ದರೂ ಮರ್ಯಾದೆಗಳ ಕವಚವನ್ನು ಧರಿಸಿಕೊಂಡ ಆತ್ಮಜ್ಯೋತಿ, ಶ್ರೀಮತದ ರಕ್ಷಣೆಯಲ್ಲಿರುವ ಆತ್ಮಜ್ಯೋತಿ ತಾವು ಹೇಳಿದಂತೆ ಎಕ್ಯುರೇಟಾಗಿ ಆತ್ಮಜ್ಯೋತಿ ನಡ್ಕೊಂಡು ನಾನು ಮರ್ಯಾದಾ ಪುರುಷೋತ್ತಮನಾದೆ, ಧನ್ಯನಾದೆ ತಂದೆ, ಧನ್ಯನಾದೆ. ಶುಕ್ರಿಯಾ ಬಾಬಾ, ಶುಕ್ರಿಯಾ. ಬನ್ನಿ ಸಾಕಾರ ಜಗತ್ತಿಗೆ. ನಿರಾಕಾರಿ ಆತ್ಮಜ್ಯೋತಿ ಭ್ರುಕುಟಿ ಸಿಂಹಾಸನದಲ್ಲಿದ್ದೀನಿ. ಆತ್ಮಿಕ ಸ್ವರೂಪದ ಸ್ಥಿತಿಯಲ್ಲಿ ಆತ್ಮ ಮಮ್ಮರವರ ಸಮಾನ ಮರ್ಯಾದಾ ಪುರುಷೋತ್ತಮ. ಶ್ರೀಮತದ ರಕ್ಷಣೆಯಲ್ಲಿ, ಶ್ರೀಮತದ ಮಾರ್ಗದರ್ಶನದಲ್ಲಿ, ಶ್ರೀಮತದ ಭದ್ರ ಕವಚದಲ್ಲಿ ಆತ್ಮ ಜ್ಯೋತಿ, ಸುರಕ್ಷಿತ ಜ್ಯೋತಿ. ಇಡೀ ವಿಶ್ವಕ್ಕೆ ಮಾರ್ಗವನ್ನು ತೋರಿಸುವ ಆತ್ಮ ವಿಶ್ವ ಕಲ್ಯಾಣಕಾರಿ. ಇಡೀ ದಿನದ ದಿನಚರ್ಯವನ್ನು ಬಾಬಾ ಹೇಳಿದಂತೆ ಇಟ್ಟುಕೊಂಡು ಈಶ್ವರಿಯ ಮರ್ಯಾದೆ, ಈಶ್ವರಿಯ ಶ್ರೀಮತದ ಕವಚ ಧರಿಸಿ ಅನೇಕ ಆತ್ಮಗಳಿಗೆ ಶ್ರೇಷ್ಠ ಮಾರ್ಗದರ್ಶನವನ್ನು ನೀಡುತ್ತಿದ್ದೇನೆ. ಮಮ್ಮಾರವರನ್ನು ನೋಡುತ್ತಾ ನೋಡುತ್ತಾ ನಾನು ಸಹ ವಿಶ್ವಕ್ಕೆ ಶ್ರೇಷ್ಠ ಮಾರ್ಗದರ್ಶನವನ್ನ ನೀಡುವ ಮರ್ಯಾದಾ ಪುರುಷೋತ್ತಮ ಆತ್ಮನಾಗಿದ್ದೇನೆ.
शिक्षा भरी तुम्हारी हम मुरली मधुर मधुर सुने। शिक्षा भरी तुम्हारी हम मुरली मधुर मधुर सुने।
बन जाओ योगी तुम सभी। बाबा ये हमें कहे, कांटों से फूल बन गए, बाबा के हम हो गए। लाखों तूफान दुनिया के राहों से हट गए, शिव बाबा।